ಡ್ರೋನ್ ಪ್ರತಾಪ್ ಸದ್ಯ ಮತ್ತೆ ಕೆಲಸಕ್ಕೆ ವಾಪಸ್ ಆಗಿದ್ದಾರೆ. ಹೌದು, ತಮ್ಮ ಕಂಪನಿಗೆ ವಾಪಸ್ ಆಗಿದ್ದಾರೆ. ತಮ್ಮ ಕಂಪನಿ ಎಂಪ್ಲಾಯೀಸ್ಗಳ ಜೊತೆ ವೆಲ್ಕಮಲ್ಲಿ ಹೂ ಬೊಕ್ಕೆ ಇಸ್ಕೊಂಡಿರೋ ಫೋಟೋ ಈಗ ವೈರಲ್ ಕೂಡ ಆಗಿದೆ ಅಂತ ಹೇಳ್ಬೋದು. ಹೌದು, ತಮ್ಮ ಕೆಲಸಕ್ಕೆ ಈಗ ವಾಪಸ್ ಕೂಡ ಆಗಿದ್ದಾರೆ. ಈಗ ತನ್ನ ಬಿಗ್ ಬಾಸ್ ಮುಗಿಸಿಕೊಂಡು ಗಿಚ್ಚಿಗಿಲಿ ಕಾರ್ಯಕ್ರಮ ನಟನೆಯಲ್ಲಿ ಕೂಡ ಫುಲ್ ಬ್ಯುಸಿಯಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಈಗ ಮತ್ತೆ ವಾಪಸ್ ಕೂಡ ಆಗಿರೋದು ಸಿಕ್ಕಾಪಟ್ಟೆ ಜನಕ್ಕೆ ಈಗ ಖುಷಿನೂ ಕೂಡ ಆಗಿದೆ ಅಂತಲೂ ಸಹ ಹೇಳ್ಬೋದು ಸ್ನೇಹಿತರೆ. ಹೌದು, ಅಷ್ಟು ಕೂಡ ಸಂತೋಷ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಆಫೀಸಿಗೆ ಅವ್ರು ಬಂದಿದ್ದನ್ನು ನೋಡಿದಂಥ ಅವರ ಸ್ಟಾಫ್ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಕೂಡ ಅವರಿಗೆ welcome ಕೂಡ ಮಾಡಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ ಅಂತಲೇ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ಇಡೀ ಆಫೀಸ್ನವರು ಹೂವಿನ ಬೊಕ್ಕೆ ಕೊಟ್ಟು ಹಾಗೆ ಸ್ವೀಟನ್ನು ಕೂಡ ತಿನ್ನಿಸಿದ್ದು ನೋಡಿ ತುಂಬಾ ಸಂತೋಷಪಟ್ಟರು. ಮತ್ತೆ ನಾನು ಕೆಲಸಕ್ಕೆ ಬ್ಯಾಕ್, ಲಯನ್ is back ಅಂತ ಹೇಳಿ ಮೆಸೇಜ್ ಕೊಡೋದ್ರ ಮೂಲಕ ನಮ್ಮ ಡ್ರೋನ್ ಪ್ರತಾಪ್ ಒಂದು ಖುಷಿಯನ್ನು ತೋರಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಎಂಪ್ಲಾಯ್ಸ್ಗಳು ಬರೋಬ್ಬರಿ ಎಂಟು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಡ್ರೋನ್ ತಯಾರಿಕೆ ಘಟಕದಲ್ಲಿ. ಸದ್ಯ ಈಗ ತುಂಬಾ ಸಂತೋಷವಾಗಿ ಇದ್ದಾರೆ ಡ್ರೋನ್ ಪ್ರತಾಪ್. ಗಿಚ್ಚಿಗಿಲಿ ಕಾರ್ಯಕ್ರಮದ ಶೂಟಿಂಗನ್ನು ಮುಗಿಸಿಕೊಂಡು ಈಗ ನೇರವಾಗಿ ಆಫೀಸ್ಗೆ ಕೂಡ ಬಂದು ಎಲ್ಲ ಎಂಪ್ಲಾಯ್ಸ್ಗಳ ಜೊತೆ ಫೋಟೋ ತೆಗೆಸ್ಕೊಂಡಿರುವಂಥ ವಿಡಿಯೋ ಇದೀಗ ವೈರಲ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು.